ಎಲ್ರಿಗೂ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಬೆಳಗ್ಗೆ 6 ಗಂಟೆಗೆ ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಬೇಗ ಎದ್ದು ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆನೂ ಮುಗಿಸ್ತಾಯಿದ್ದೀನಿ. ನಾನಿವಾಗ ಆರತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೆಣ್ಣು ದೇವರಾಗಿರೋದ್ರಿಂದ ಅಲ್ಲಿ ವರ್ಷ ವರ್ಷ ಆರತಿ ಮಾಡಲೇಬೇಕು. ವರ್ಷಕ್ಕೊಂದ್ಸಲನಾದರೂ ಮಾಡ್ತೀವಿ. ಜಾತ್ರೆ ಟೈಮಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ಬೇರೆ ಟೈಮಲ್ಲಿ ಹೋಗಿ ಮಾಡ್ಕೊಂಬರ್ತೀವಿ. ಅದು ಆಷಾಢದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ಆಷಾಢದ ಕೊನೆ ವಾರ ಅಲ್ವಾ ಇವಾಗ, ಅದಕ್ಕೆ ಹೋಗ್ತಾಯಿದ್ದೀವಿ. ಆರತಿ ಎಲ್ಲ ಮಾಡಿದ್ದಾಯಿತು. ಮಡ್ಲಕ್ಕಿ ಮತ್ತು ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು. ನನ್ನ ದೊಡ್ಡ ಮಗಳು ಹೂವು ಎಲ್ಲ ಏರ್ಸ್ಕೊಂಡು ಕೂತವಳೆ. ಆರತಿಗೆ ಅಂತಂದ್ಬಿಟ್ಟು ಕಣಗ್ಲು ಹೂವನ್ನೇ ಇಡೋದು ಶ್ರೇಷ್ಠ. ಅದು ಬೇರೆ ಇನ್ನೊಂದು ಥರ ಕಣಗ್ಲು ಹೂವು ಬರುತ್ತೆ, ಅದು ಇಲ್ಲೆಲ್ಲೂ ಸಿಗಲ್ಲ ಅಂತಂದ್ಬಿಟ್ಟು ನಾವು ಇದನ್ನೇ ಹಾಕ್ತಾಯಿದ್ದೀವಿ. ಎಷ್ಟೇ ಬೇಗ ಎದ್ದು ರೆಡಿ ಆದ್ರೂ 7:30 7:45 ಟೈಮ್ ಆಗಿಬಿಟ್ಟಿತ್ತು. ಇಲ್ಲಿಂದ ನಮ್ಮೂರಿಗೆ ಹೋಗಿ ಅಲ್ಲಿಂದ ನಮ್ಮ ಅಮ್ಮನೂ ಬರ್ತೀನಿ ಅಂದರು, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ನಾವಿವಾಗ. ನಮ್ಮೂರಿಂದ ಹತ್ರನೇ, ಬೆಂಗಳೂರಿಂದನೂ ನಮ್ಮೂರೇನು ದೂರ ಇಲ್ಲ, ಹತ್ರನೇ. ಹಂಗಾಗಿ ಬೇಗ ಹೊರಟ್ವಿ. ಅಲ್ಲಿಂದ ನಮ್ಮ ಅಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಕುತ್ಕೊಂಡು ಹೂವು ಎಲ್ಲ ರೆಡಿ ಮಾಡ್ಕೊಂಡ್ವಿ ನಾವು. ಹೂವು ಇಲ್ಲಿಂದ ಏನೂ ಹಾಕ್ಕೊಂಡು ಹೋಗಿರಲಿಲ್ಲ, ಆರತಿ ಎಲ್ಲ ಬಾಡೋಗ್ಬಿಡ್ತದೆ ಅಂತಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಹೋಗ್ತಾ ದಾರಿಲೇ ಎರಡು ಕೋಳಿನೂ ತಗೊಂಡೋಗಿದ್ವಿ, ಕೋಳಿನೂ ಒಪ್ಪಿಸ್ಬೇಕಲ್ವ ಅಂತಂದ್ಬಿಟ್ಟು. ನಾನು ಚಿಕ್ಕವಳಿದ್ದಾಗ ಏನೋ ಹುಷಾರಿಲ್ಲ ಅಂತಂದ್ಬಿಟ್ಟು ಹರಕೆ ಮಾಡ್ಕೊಂಡಿದ್ರಂತೆ. ಹಂಗಾಗಿ ವರ್ಷ ವರ್ಷವೂ ಆ ದೇವರಿಗೆ ಚಿಕ್ಕ ಹುಡುಗಿಯಿಂದನೂ ಹೋಗ್ತಾಯಿದ್ದೀನಿ. ಸುಮಾರು ಒಂದು 5-6 ವರ್ಷ ಇರ್ಬೋದೇನೋ ನನಗೆ. ಆವಾಗಿಂದನೂ ಒಂದು ವರ್ಷವೂ ಬಿಟ್ಟಿಲ್ಲ, ವರ್ಷ ವರ್ಷವೂ ಹೋಗ್ತಾಯಿದ್ದೀವಿ. ಆವಾಗೆಲ್ಲ ಹಳ್ಳಿಲಲ್ವ ಇದ್ದಿದ್ದು, ನಮ್ಮಪ್ಪನ ಜೊತೆ ಸೈಕಲಲ್ಲಿ ಹೋಗ್ತಾಯಿದ್ವಿ ನಾನು ನಮ್ಮಪ್ಪ. ಆ ಸೈಕಲಲ್ಲಿ ಹೋಗೋ ಮಜಾನೇ ಬೇರೆ ಇತ್ತು. ಇವಾಗ ಈ ಕಾರಲ್ಲೆಲ್ಲ ಹೋದ್ರೂ ಅಷ್ಟು ಮಜಾ ಇರಲ್ಲ. ಸೈಕಲಲ್ಲಿ ನಮ್ಮಪ್ಪನ ಜೊತೆ ಹೋಗ್ತಿದ್ದಿದ್ದೇ ಚೆನ್ನಾಗಿರ್ತಿತ್ತು. ದೇವಸ್ಥಾನ ಏನು ತುಂಬ ದೊಡ್ಡದಲ್ಲ ಏನಲ್ಲ, ಆದ್ರೂ ಅದು ಸುಮಾರು ನಮ್ಮಪ್ಪ ಚಿಕ್ಕವರಿದ್ದಾಗಿಂದನೂ ದೇವಸ್ಥಾನ ಐತಂತದು. ಹಾಗಾಗಿ ತುಂಬ ಜನ ಬರ್ತಾರೆ, ಸುತ್ತಮುತ್ತಿನವರು, ಬೆಂಗಳೂರು ಕಡೆಯಿಂದನೂ ತುಂಬ ಜನ ಬರ್ತಾರಲ್ಲಿ. ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗೋರು ಅವರೇ. ಅಲ್ಲಿ ಅಕ್ಕಪಕ್ಕದಲ್ಲಿ ಮನೆ ಆಗಲಿ ಒಂದು ಅಂಗಡಿ ಆಗಲಿ ಏನೂ ಇಲ್ಲ. ಅಲ್ಲಿ ಬರೀ ಮಂಗಳವಾರ, ಶುಕ್ರವಾರ, ಭಾನುವಾರ 3 ದಿನ ಮಾತ್ರ ಪೂಜೆ ಇರುತ್ತೆ ಅಷ್ಟೇನೆ. ಊರಿಂದ ಸ್ವಲ್ಪ ದೂರ ಆಚೆ ಇರೋದು ದೇವಸ್ಥಾನ. ಅಲ್ಲಿ ಅಕ್ಕಪಕ್ಕ ಮನೆ, ಬೇರೆ ಅಂಗಡಿ ಏನೂ ಇಲ್ಲ. ಭಾನುವಾರ, ಶುಕ್ರವಾರ, ಮಂಗಳವಾರ 3 ದಿನ ಮಾತ್ರ ಸ್ವಲ್ಪ ಅಂಗಡಿಗಳಿರ್ತಾವಲ್ಲ ಅಷ್ಟೇ. ಬೇರೆ ದಿನ ಹೋದರೆ ಎಲ್ಲ ಏನೂ ಅಂಗಡಿನೂ ಇರೋಲ್ಲ, ಯಾರೂ ಇರೋದಿಲ್ಲ, ಜನನೂ ಇರೋಲ್ಲ, ಪೂಜೆನೂ ಇರೋಲ್ಲ ಅಲ್ಲಿ.
ಅಲ್ಲಿ ಬರೋ ಜನ ಎಲ್ಲ ಆಲ್ಮೋಸ್ಟು ಆರತಿ ಮಾಡಿ ಕೋಳಿ ಒಪ್ಪಿಸ್ಲೇಬೇಕು. ಯಾರೋ ಕೆಲವೊಂದು ಜನ ಅಷ್ಟೇ ಬರೀ ಪೂಜೆ ಕೊಟ್ಟು ಹೋಗೋದು. ಇದು ದೊಡ್ಡಬಳ್ಳಾಪುರಕ್ಕೆ ನಿಯರ್ ಐತೆ ದೇವಸ್ಥಾನ, ಮಚ್ಚನಹಳ್ಳಿ ಅಂತ ಊರ ಹೆಸರು. ಗೊತ್ತಿರುತ್ತೆ ಸುಮಾರು ಜನಕ್ಕೆ. ಪೂಜೆ ಎಲ್ಲ ಆಯಿತು, ಈಗ ಕೋಳಿ ಒಪ್ಸೋಕ್ಕೆ ಹೋಗಬೇಕು. ಅಲ್ಲೊಂದಿಬ್ಬರು ಇರ್ತಾರೆ, ಅವರೇನೇ ವಯಸ್ಸಾದವರು, ಅವರೇನೆ ಕೋಳಿ ಕುಯ್ಯೋದಲ್ಲಿ ದೇವ್ರಿಗೆ. ಎಲ್ಲ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಬರ್ತಾಯಿದ್ದೀವಿ ಊರ ಕಡೆಗೆ. ನಮ್ಮಮ್ಮನಿಗೇನೋ ಆಟ ಆಡೋದು ಬೇಕು ಅಂತ ಕೇಳಿದ್ಲು, ನಾನು ಬೈದು ಬೇಡ ಅಂತ ವಾಪಸ್ ಕರ್ಕೊಂಬಂದೆ. ಹಂಗಾಗಿ ಮುನ್ಸ್ಕೊಂಡು ಕೂತಾಳೆ ನನ್ನ ಚಿಕ್ಕ ಮಗಳು, ಏನೂ ಕೊಡಿಸಿಲ್ಲ ಆಟ ಆಡೋಕ್ಕೆ ಅಂತಂದ್ಬಿಟ್ಟು. ನಮ್ಮಮ್ಮನಲ್ಲಿ ಊರಿಗೆ ಡ್ರಾಪ್ ಮಾಡಿಬಿಟ್ಟು ನಾವು ಮತ್ತೆ ಬೆಂಗಳೂರಿಗೆ ಬಂದಿದ್ದಾಯಿತು. ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ವಲ್ವ, ಅದ್ರದ್ದು ಇವಾಗ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮನೇಲಿ ಸ್ವಲ್ಪ ಇದ್ಕಿದ ಬೇಳೆ ಕಾಳಿತ್ತು, ಏನಾದರೂ ಗ್ರೇವಿ ಮಾಡೋಣ ಅಂತ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಬಿಟ್ಟು ಇವಾಗ ಚಿಕನ್ ಸಾಂಬಾರು ಮಾಡ್ತೀನಿ. ಅದಕ್ಕೆ ಏನೇನು ಬೇಕು ಅಂತಂದರೆ ಕೊತ್ತಂಬರಿ, ಪುದೀನ, 1 ಕಪ್ ಕಾಯಿ, ಒಂದೇ ಒಂದು ಟೊಮೊಟೊ, ಮತ್ತು ಒಂದು 2 ಈರುಳ್ಳಿ ಹೆಚ್ಕೊಂಡಿದ್ದೀನಿ ಉದ್ದುದ್ದ, ಒಂದು ಅರ್ಧ ಇಂಚು ಶುಂಠಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಒಂದು ಸ್ವಲ್ಪ ಮೆಣಸು ತಗೊಂಡಿದ್ದೀನಿ. ಒಂದು 10 ಕಾಳು ಮೆಣಸು, ಒಂದು 5-6 ಲವಂಗ, ಒಂದು ಅರ್ಧ ಇಂಚು ಚಕ್ಕೆ ತಗೊಂಡಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಡಲೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗಸಗಸೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ, 2 ಸ್ಪೂನು ಧನಿಯಾ ಪೌಡ್ರು. ಮತ್ತು ಕಾಳು ಇದ್ಕಿದ ಬೇಳೆ ಮಾಡಿಟ್ಕೊಂಡಿದ್ನಲ್ವ, ಹೆಂಗಿದ್ರೂ ಇತ್ತಲ್ವ, ಅದಕ್ಕೆ ಅದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು. ಅದಿಲ್ಲ ಅಂದರೂ ಮಾಡ್ಕೊಬೋದು, ಇತ್ತಲ್ವ, ಹಂಗಾಗಿ ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಕಾಳು ಹಾಕಿದ್ರೆ. ನಾನು ಆಲ್ರೆಡಿ ಕುಕ್ಕರ್ಗೆ ಹಾಕಿ ಚಿಕನ್ ಬೇಯಿಸ್ಕೊಂಡಿದ್ದೆ, ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಬಿಟ್ಬಿಟ್ಟು ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ ಮೊದಲು ಕಾಳನ್ನ ಫ್ರೈ ಮಾಡ್ಕೊತೀನಿ. ಯಾಕೆ ಅಂತಂದರೆ ಅದು ಏನು ಫ್ರೈ ಮಾಡಿಲ್ಲ ಅಂತಂದರೆ ಅದು ನೀರಿಗೆ ಹಾಕಿದ ತಕ್ಷಣ ಬೆಂದೋಗ್ಬಿಡುತ್ತೆ ಬೇಗ, ಎಳೆ ಕಾಳು ಬೇರೆ ಅಲ್ವಾ, ಹಾಗಾಗಿ ಬೇಗ ಬೆಂದೋಗ್ಬಿಡುತ್ತೆ. ಚಿಕನ್ ಜೊತೆಗೆ ಅದು ಬೇಯೋ ಅಷ್ಟರಲ್ಲಿ ಫುಲ್ ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗಾಗಿ ಎಣ್ಣೆಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ಗಟ್ಟಿ ಇರುತ್ತೆ, ಬೇಗ ಅದು ಬೇಯಲ್ಲ ಬೇಳೆ, ಒಡ್ಕೊಳುತ್ತೆ ನೋಡಿ ಬೇಳೆ. ಕಾಳು ತುಂಬ ಮೆತ್ತಗೆ ಬೆಂದ್ಬಿಡುತ್ತಲ್ವ, ಆ ಥರ ಎಲ್ಲ ಬೇಯಲ್ಲ, ಕಾಳು ಕಾಳು ಹಂಗೆ ಇರುತ್ತೆ. ಇದ್ಕಿದ ಬೇಳೆ ಸಾರು ಮಾಡ್ಬೇಕಾದ್ರೂ ಇದೇ ಥರ ಫಾಲೋ ಮಾಡಿ. ಕೆಲವ್ರು ಏನು ಮಾಡ್ತಾರೆ, ಮಸಾಲೆ ರುಬ್ಬಿಟ್ಟು ಫಸ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಮಸಾಲೆ ಕುದಿಬೇಕಾದ್ರೆ ಕಾಳು ಹಾಕ್ತಾರೆ. ನಾನು ನೋಡಿದ್ದೀನಿ ಆ ಥರ ಮಾಡೋದು. ಆದರೆ ಬೇಗ ಬೆಂದೋಗ್ಬಿಡುತ್ತೆ, ಕಾಳೇ ಇರೋಲ್ಲ ಅದರಲ್ಲಿ, ಎಲ್ಲ ಫುಲ್ ಬೆಂದು ಗಟ್ಟಿಗಾಗ್ಬಿಡುತ್ತೆ ಸಾಂಬಾರು. ಅದಕ್ಕೆ ಈ ಥರ ಮಾಡಿದ್ರೆ ಬೇಳೆ ಹಂಗೆ ಇರುತ್ತೆ, ಬೆಂದಿರುತ್ತೆ ಆದರೆ ಗಟ್ಟಿ ಇರ್ತದೆ ಬೇಳೆ.
ಇವಾಗ ಇದನ್ನು ಬೇಯಕ್ಕೆ ಹಾಕಿದ್ದೀನಿ ಚಿಕನ್ನಲ್ಲೇ. ಎರಡು ಒಟ್ಟಿಗೆ ಹಾಕಿದ್ರೆ ಅದು ಬೇಯಲ್ಲ, ಕಾಳು ಬೇಗ ಬೇಯುತ್ತೆ, ಚಿಕನ್ ಬೇಯಲ್ಲ ಅಂತಂದ್ಬಿಟ್ಟು ಮೊದಲು ಚಿಕನ್ ಬೇಯಿಸ್ಕೊಂಡು ಇವಾಗ ಕಾಳು ಹಾಕಿದ್ದೆ. ಇವಾಗ ಒಂದು ಬಾಣಲಿಗೆ ಎಣ್ಣೆ, ಚಕ್ಕೆ, ಲವಂಗ, ಮೆಣಸು ಮತ್ತು ಶುಂಠಿ, ಬೆಳ್ಳುಳ್ಳಿ, ಹೆಚ್ಚಿಟ್ಕೊಂಡಿರೋಂಥದ್ದು 2 ಈರುಳ್ಳಿ ಹಾಕ್ಬಿಟ್ಟು ಹುರ್ಕೊಂತೀನಿ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಇದಿಷ್ಟನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಸ್ವಲ್ಪ ಚೇಂಜ್ ಆಗಬೇಕು ಈರುಳ್ಳಿದು, ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂತೀನಿ ನಾನು ಇದನ್ನು. ಇವಾಗ ಕಲರ್ ಚೇಂಜ್ ಆಗಿದೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗೈತೆ. ಇದಕ್ಕೆ ನಾನಿವಾಗ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜ್ದು ಒಂದು ಟೊಮೊಟೊ ಸಾಕು, 2-3 ಹಾಕ್ಬಾರ್ದು, ಹುಳಿ ಆಗುತ್ತೆ. 1 ಕಪ್ ಆಗೋಷ್ಟು ತೆಂಗಿನ ತುರಿ ತಗೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಟೊಮೊಟೊ ಬೆಂದಾದಮೇಲೆ ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಮಸಾಲೆ ಪೌಡ್ರ್ ಏನು ತಗೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಅದೇ ಬಿಸಿಲಿ ಅದು ಸ್ವಲ್ಪ ಕೈ ಆಡಿಸ್ತೀನಿ ಅಷ್ಟೇನೆ, ಅದನ್ನೇನು ಹುರಿಯಲ್ಲ. ಇವಾಗ ಇದಾಯಿತು. ಇದ್ರ ಜೊತೆಗೆ ಇವಾಗ ಕಡಲೆ ಮತ್ತು ಗಸಗಸೆ ತಗೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಗಸಗಸೆ, ಕಡಲೆ ಮತ್ತು ಮೆಣಸು ಹಾಕಿದ್ರೆ ಚಿಕನ್ ಸಾಂಬಾರು ಚೆನ್ನಾಗಿ ಬರುತ್ತೆ. ಇವಾಗ ಇದಾಯಿತು. ಆ ಚಿಕನ್ ಏನು ಬೇಯಿಸ್ತಾ ಇದ್ದೆ ಅಲ್ವಾ, ಅದ್ರಕ್ಕೆ ಇವಾಗ ಮಸಾಲೆ ರುಬ್ಬಿರೋದು ಹಾಕ್ತಾಯಿದ್ದೀನಿ. ಚಿಕನ್ ಆಲ್ರೆಡಿ ಬೆಂದ್ಬಿಟ್ಟೈತೆ, ಹಂಗಾಗಿ ಜಾಸ್ತಿ ಹೊತ್ತು ಕುದಿಸೋದೆಲ್ಲ ಏನು ಬೇಡ. ಒಂದು 2-3 ಕುದಿ ಕುದ್ರೆ ಸಾಕು, ಮಸಾಲೆ ಹಿಡಿದ್ರೆ ಸಾಕು. ಉಪ್ಪು ಖಾರ ಎಲ್ಲ ಹಾಕಿ ಬೇಯಿಸಿದ್ದೀನಿ ನಾನು ಮೊದಲೇ ಚಿಕನ್ನು, ಹಂಗಾಗಿ ಒಂದೇ ಸ್ಪೂನ್ ಖಾರದ ಪುಡಿ ಹಾಕ್ತೆ ನಾನು ಆವಾಗಲೇ. ನೋಡಿ ಕಾಳೆಲ್ಲ ಹಂಗೆ ಇದೆ, ಇದೇ ಥರನೇ ಇರ್ಬೇಕು, ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು. ಚಿಕನ್ ಸಾಂಬಾರು ರೆಡಿ ಆಯಿತು. ಇವಾಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬಿಸಿ ಮುದ್ದೆ, ಇಕ್ಕಿದ ಅವರೆಕಾಳು, ಚಿಕನ್ ಹಾಕಿ ಸಾಂಬಾರು ರೆಡಿ ಆಯಿತು. ಈಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ತಿಂದ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಅವ್ರು ಹೇಳ್ತಾರೆ. ಎಲ್ಲರೂ ಮಾಡ್ತಾರೆ, ಆದರೆ ಮಸಾಲೆ ಬೇರೆ ಬೇರೆ ಇರುತ್ತಲ್ವ, ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ತಾರೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye, thank you.